ಸ್ನೇಹಿತರೆ, ಶ್ರೀರಾಮ ಕಥಾಮೃತಕ್ಕೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಮಹೇಂದ್ರ ಪರ್ವತವನ್ನು ಏರಿ lanka ಯ ಕಡೆಗೆ ಹಾರಿದ್ದ ಹನುಮ ಮಹಾವೇಗದಿಂದ ನುಗ್ಗಿ ಹೋಗತೊಡಗಿದ್ದ. ಅವನು ಹಾರಿದ ವೇಗಕ್ಕೆ ಬಿರುಗಾಳಿಗೆ ಸಿಕ್ಕ ತರಗೆಲೆಗಳ ಹಾಗೆ ಮಹೇಂದ್ರಗಿರಿಯ ಮಹಾವೃಕ್ಷಗಳು, ಬಂಡೆಗಳು ಒಮ್ಮೆ ಹಾರಿ ನೆಲಕ್ಕೆ ಬಿದ್ದವು. ಸಮುದ್ರದ ಮೇಲೆ ಮಾರುತಿ ತನ್ನ ಎರಡೂ ಬಾಹುಗಳನ್ನು ಚಾಚಿ ಗಾಳಿಯ ವೇಗಕ್ಕೆ ತಕ್ಕ ಹಾಗೆ ತನ್ನ ವೇಗವನ್ನು ಕೂಡ ಹೆಚ್ಚು ಮಾಡಿಕೊಂಡು ಹೋಗ್ತಾ ಇದ್ರೆ ಸಮುದ್ರದ ಅಲೆಗಳು ಗಾಳಿಯ ವೇಗಕ್ಕೆ ಸಿಕ್ಕಿ ನೊರೆ ಕಕ್ಕುತ್ತಾ ಆಗಸದೆತ್ತರಕ್ಕೆ ಹಾರತೊಡಗಿದ್ವು. ಬೆಳ್ಳಂಬೆಳಗಿನ ಸೂರ್ಯನ ಬಿಸಿಲಿಗೆ ಮಾರುತಿಯ ದೇಹದ ನೆರಳು ಸಮುದ್ರದ ಮೇಲೆ ಬಿದ್ದು ಒಂದು ಭಾರೀ ಗಾತ್ರದ ಹಡಗೊಂದು ನೀರ ಮೇಲೆ ತೇಲಿ ಹೋಗ್ತಿದೆಯೇನೋ ಅನ್ನೋ ಹಾಗೆ ಕಾಣ್ತಾ ಇತ್ತು. ಉಲ್ಕೆಯೊಂದು ಅತಿ ವೇಗವಾಗಿ ಒಂದು lanka ಯನ್ನು ಢಿಕ್ಕಿ ಹೊಡೆಯುತ್ತೇನೋ ಅನ್ನೋ ಹಾಗೆ ರಾವಣನ ವಿರುದ್ಧ ರಾಮ ಬಿಟ್ಟ ಮೊದಲ ಬಾಣದ ಹಾಗೆ ಹನುಮ lanka ನಗರಿಯತ್ತ ಹಾರಿ ಹೋಗತೊಡಗಿದ್ದ. ಹೀಗೆ ಹೋಗುವಾಗ ಸಮುದ್ರ ಮಧ್ಯೆ ಇದ್ದಕ್ಕಿದ್ದ ಹಾಗೆ ಒಂದು ಭಾರೀ ಪರ್ವತ ಮೇಲೆದ್ದು ನಿಂತುಕೊಳ್ತು. ಅರೆ, ಇದೇನಿದು? ನನ್ನ ವೇಗಕ್ಕೆ ನನ್ನ ಗಮನಕ್ಕೆ ಅಡ್ಡಿಯುಂಟು ಮಾಡೋ ದುಸ್ಸಾಹಸ ಯಾರಿಗೆ ಬಂತು? ಅದು ಯಾರೇ ಆಗಿರಲಿ, ಏನೇ ಆಗಿರಲಿ, ನನಗೆ ಅಡ್ಡ ನಿಂತವರನ್ನ ಮೆಟ್ಟಿ ಪುಡಿಗುಟ್ಟಿ ಮುಂದೆ ಸಾಗಿಬಿಡ್ತೀನಿ ಅಂದುಕೊಂಡ ಹನುಮ ಒಂದೇ ಒಂದು ಕ್ಷಣ ಕೂಡ ಯೋಚಿಸದೆ ತನ್ನ ಎದೆಯಿಂದಲೇ ಗುದ್ದಿ ಆ ಪರ್ವತವನ್ನು ಕೆಳಗೆ ಬೀಳಿಸಿಬಿಟ್ಟ. ಹನುಮನ ಆ ವೇಗ ಹಾಗೂ ಶಕ್ತಿಯನ್ನು ಕಂಡು ಸಾಗರ ಮಧ್ಯದಿಂದ ಮೇಲೆದ್ದ ಪರ್ವತ ರಾಜ ಏಟು ತಿಂದ ನಂತರ ಕೂಡ ಭಳಾ ಹನುಮ ಅಂತ ಉದ್ಗರಿಸಿದ್ದ. ಪಾಪ, ಅವನು ಹನುಮನ ಹಾದಿಗೆ ಅಡ್ಡಿಯುಂಟು ಮಾಡೋ ದುಸ್ಸಾಹಸವನ್ನು ಮಾಡಿದವನಲ್ಲ. ಹನುಮನಿಗೆ ಸಹಾಯವಾಗಲಿ ಅನ್ನೋ ಕಾರಣಕ್ಕೆ ಸಾಗರದ ತಳದಿಂದ ಮೇಲೆದ್ದು ಬಂದವನು. ಇಲ್ಲಿ ಹನುಮ ಹಾರಿ ಬರುತ್ತಿರೋದನ್ನು ನೋಡಿದ್ದ ಸಮುದ್ರ ರಾಜ ತಾನು ಕೂಡ ಈ ಮಹಾಕಾರ್ಯಕ್ಕೊಂದಷ್ಟು ಸಹಾಯ ಮಾಡಬೇಕು ಅಂದ್ಕೊಂಡಿದ್ದ. ರಾಕ್ಷಸ ರಾವಣನ ಅಂತ್ಯಕ್ಕೆ ಕಾಲ ಸಮೀಪಿಸತೊಡಗಿದೆ. ಅದೊಂದು ಮಹಾಯಜ್ಞ. ಅದಕ್ಕೆ ತನ್ನ ಚಿಕ್ಕ ಸೇವೆಯ ಮೂಲಕ ಒಂದೆರಡು ಸೇವಾ ಸಮಿಧೆಗಳನ್ನು ಹಾಕಿ ಪುಣ್ಯ ಕಟ್ಕೋಬೇಕು ಅನ್ನೋದು ಸಮುದ್ರ ರಾಜನ ಇಚ್ಛೆ. ಹೀಗಾಗಿ ಹನುಮನಿಗೆ ಹಾರುವ ಆಯಾಸ ಗೊತ್ತಾಗದಿರಲಿ, ಅವನು ಸ್ವಲ್ಪ ವಿಶ್ರಾಂತಿಯನ್ನು ಪಡೆದು ದಣಿವಾರಿಸಿಕೊಂಡು ಮುಂದೆ ಹೋಗಲಿ ಅಂತ ಅಂದುಕೊಂಡಿದ್ದ ಸಮುದ್ರ ರಾಜ ತನ್ನೊಳಗೆ ಆಶ್ರಯ ಪಡ್ಕೊಂಡಿದ್ದ ಮೈನಾಕ ಅನ್ನೋ ಪರ್ವತಕ್ಕೆ ನೀರಿನ ಆಳದಿಂದ ಮೇಲೆದ್ದು ಹನುಮನಿಗೆ ವಿಶ್ರಾಂತಿಗೆ ವ್ಯವಸ್ಥೆ ಮಾಡುವಂಥ ಆದೇಶವನ್ನು ಕೊಟ್ಟಿದ್ದ. ಹೀಗಾಗಿ ಮೈನಾಕ ಮೇಲೆದ್ದು ನಿಂತಿತ್ತು. ಆದರೆ ಇದು ಹನುಮನಿಗೇನು ಗೊತ್ತು? ಅವನು ಇದು ಕೂಡ ಯಾವುದೋ ರಾಕ್ಷಸ ಮಾಯೆ ಇರಬೇಕು, ದುರುಳ ರಾವಣನ ಕಡೆಯವರು ಯಾರೋ ತನ್ನ ಪ್ರಯಾಣಕ್ಕೆ ಅಡ್ಡಿಯನ್ನು ಉಂಟು ಮಾಡ್ತಿದ್ದಾರೆ ಅಂದ್ಕೊಂಡ ಆ ಪರ್ವತವನ್ನು ತನ್ನ ಎದೆಯಿಂದ ಘಾತಿಸಿ ಮುಂದೆ ಸಾಗೋ ಪ್ರಯತ್ನ ಮಾಡ್ದ. ಹನುಮನಿಂದ ಹೀಗೆ ಕೆಡವಲ್ಪಟ್ಟ ಮೈನಾಕ ಮತ್ತೆ ಮೇಲೆದ್ದು ಮಾರುತಿಯನ್ನು ಸಮಾಧಾನಪಡಿಸಿ ಅವನಿಗೆ ಅಸಲಿ ವಿಷಯವನ್ನು ತಿಳಿಸ್ತು.
ನಾನು ನಿನಗೆ ಅಡ್ಡಿ ಉಂಟು ಮಾಡ್ತಾ ಇಲ್ಲ ಮಾರುತಿ, ಸಮುದ್ರ ರಾಜನ ಆದೇಶದಂತೆ ನಿನ್ನ ಸಹಾಯಕ್ಕೆ ಬಂದಿದ್ದೀನಿ. ಸಾಗರ ರಾಜ ರಾಮನ ಪೂರ್ವಜರ ಕೃಪೆಯಿಂದಲೇ ಬದುಕುಳಿದಿದ್ದಾನೆ. ಹಿಂದೆ ಮಹರ್ಷಿ ಅಗಸ್ತ್ಯರು ಸಾಗರದ ನೀರನ್ನೆಲ್ಲ ಕುಡಿದ ಮೇಲೆ ಇಲ್ಲಿ ಮತ್ತೆ ಜಲರಾಶಿ ಶೇಖರಣೆಗೊಂಡಿದ್ದೆ ಇಕ್ಷ್ವಾಕು ವಂಶದ ಮಹಾಪುರುಷ ಭಗೀರಥನಿಂದ. ಅವನು ದೇವಗಂಗೆಯನ್ನು ಭೂಮಿಗೆ ತಂದ ಪರಿಣಾಮವೇ ಈ ಭೂಮಿಯ ಮೇಲೆ ಮತ್ತೆ ನೀರನ್ನು ಕಾಣೋದಿಕ್ಕೆ ಸಾಧ್ಯ ಆಯಿತು. ಹೀಗಾಗಿ ರಾಮನ ಪೂರ್ವಜರ ಋಣ ಸಮುದ್ರ ರಾಜನ ಮೇಲಿದೆ. ಆ ಕೃತಜ್ಞತೆಗಾಗಿ ರಾಮಕಾರ್ಯದಲ್ಲಿ ತಾನು ಕೂಡ ಚಿಕ್ಕ ಸೇವೆಯನ್ನು ಮಾಡಬಯಸಿದ ಸಮುದ್ರ ರಾಜ ನಿನ್ನ ಆತಿಥ್ಯದ ಹೊಣೆಯನ್ನು ನನಗೆ ವಹಿಸಿದ್ದಾನೆ. ಅದಕ್ಕಾಗಿ ನಾನು ಮೇಲೆದ್ದು ಬಂದು ನಿಂತಿದ್ದೀನಿ. ಇಲ್ಲಿ ಇನ್ನೂ ಒಂದು ವಿಷಯ ಇದೆ ಕೇಳು. ನೀನು ವಾಯುಪುತ್ರ, ಹೀಗಾಗಿ ನೀನು ನನಗೆ ಸಹೋದರನ ಸಮಾನ. ಈ ಹಿಂದೆ ಅಂದರೆ ಕೃತಯುಗದಲ್ಲಿ ಭೂಮಿಯ ಮೇಲಿದ್ದ ಬೆಟ್ಟಗಳಿಗೆ ಹಾರುವ ಶಕ್ತಿ ಇತ್ತು. ಅವು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹಾರಿ ಹೋಗ್ತಾ ಇದ್ವು. ಆ ಸಂದರ್ಭದಲ್ಲಿ ಅವು ಹಾಗೆ ಹಾರ್ತಾ ಇದ್ದರೆ ಮುಂದೊಂದು ದಿನ ತುಂಬಾ ಸಮಸ್ಯೆಯಾಗತ್ತೆ. ಜನವಸತಿಗಳ ಮೇಲೆ ಈ ಬೆಟ್ಟಗಳು ಕುಸಿದು ಬಿದ್ದರೆ ಪ್ರಾಣಹಾನಿ ಸಂಭವಿಸುತ್ತೆ ಅನ್ನೋ ಕಾರಣಕ್ಕೆ ಇಂದ್ರದೇವ ಎಲ್ಲ ಬೆಟ್ಟಗಳು ಪರ್ವತಗಳ ರೆಕ್ಕೆಗಳನ್ನು ಕತ್ತರಿಸೋ ಕೆಲಸವನ್ನು ಆರಂಭ ಮಾಡಿಬಿಟ್ಟ. ಅವನು ಹಾಗೆ ರೆಕ್ಕೆ ಕತ್ತರಿಸುವಾಗ ನಾನು ನಿನ್ನ ತಂದೆ ಮಾರುತನನ್ನು ಪ್ರಾರ್ಥನೆ ಮಾಡಿದ್ದೆ. ವಾಯುದೇವ ನನ್ನನ್ನು ಹಾರಿಸಿಕೊಂಡು ಬಂದು ಈ ಸಾಗರದಲ್ಲಿ ಅಡಗಿಸಿಟ್ಟ. ಅವತ್ತು ನನ್ನನ್ನು ಕಾಪಾಡಿದ ವಾಯುದೇವ ನನಗೆ ಕೂಡ ತಂದೆಯ ಸಮಾನ. ನೀನು ಅವನ ಮಾನಸ ಪುತ್ರ, ಹೀಗಾಗಿ ನೀನು ನನಗೆ ಸಹೋದರ ಇದ್ದ ಹಾಗೆ ನಾನು ನಿನಗೆ ಸಹಾಯವನ್ನು ಮಾಡಲೇಬೇಕಿದೆ. ನನ್ನ ಆತಿಥ್ಯವನ್ನು ಸ್ವೀಕರಿಸು. ಇಲ್ಲಿ ಒಂದು ದಿನ ವಿಶ್ರಾಂತಿ ಪಡೆದು ನಿನ್ನ ಮುಂದಿನ ಪ್ರಯಾಣವನ್ನು ಪುನರಾರಂಭಿಸು ಅಂತ ಮನವಿ ಮಾಡಿಕೊಂಡಿದ್ದ ಪರ್ವತ ಮೈನಾಕ. ಆದರೆ ಹನುಮನಿಗೋ ಅದು ಯಾವುದಕ್ಕೂ ಸಮಯವೇ ಇಲ್ಲ. ಇನ್ನು ನೂರು ಯೋಜನಗಳ ದೂರ ಅನ್ನೋದು ಹನುಮನ ಪಾಲಿಗೆ ದೊಡ್ಡ ದೂರವೂ ಆಗಿರಲಿಲ್ಲ. ಹೀಗಾಗಿ ಸದ್ಯಕ್ಕೆ ಲಂಕಾಪುರಿಗೆ ಬೇಗ ಹೋಗಬೇಕಾದ ಅಗತ್ಯವನ್ನು ಮೈನಾಕನಿಗೆ ಹೇಳಿ, ಮುಂದೆ lanka ಯಿಂದ ಹಿಂದಿರುಗುವಾಗ ನಿನ್ನ ಆತಿಥ್ಯವನ್ನು ಪಡಿತೀನಿ ಅಂತ ತಿಳಿಸಿ ಅವನ ಅಪ್ಪಣೆಯನ್ನು ಪಡೆದು ಮುಂದಕ್ಕೆ ಸಾಗಿದ್ದ ವೀರಾಂಜನೇಯ. ಸ್ನೇಹಿತರೆ, ಅಗಸ್ತ್ಯ ಮಹರ್ಷಿಗಳು ಸಾಗರದ ನೀರನ್ನು ಕುಡಿದದ್ದು ಮತ್ತು ಪರ್ವತಗಳು ಹಾರ್ತಿದ್ವು, ಅವುಗಳಿಗೆ ರೆಕ್ಕೆ ಇದ್ವು ಅನ್ನೋ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ನಿಮಗಿಲ್ಲೊಂದು ಚಿಕ್ಕ ವೈಜ್ಞಾನಿಕ ವಿವರಣೆಯನ್ನು ಕೊಟ್ಟು ಕಥೆಯ ಮುಂದುವರೆದ ಭಾಗಕ್ಕೆ ಹೋಗ್ತೀನಿ. ನಮ್ಮ ಪುರಾಣಗಳಲ್ಲಿ, ಮಹಾಕಾವ್ಯಗಳಲ್ಲಿ ಮತ್ತು ಪುರಾತನ ಇತಿಹಾಸದ ಗ್ರಂಥಗಳಲ್ಲಿ ಸಾಕಷ್ಟು ನಮಗೆ ಗೊತ್ತಿಲ್ಲದ ಹಿಂದೆ ನಡೆದ ವಿಷಯಗಳನ್ನು ಕಥೆಯ ರೂಪದಲ್ಲಿ ಹೇಳೋ ಪ್ರಯತ್ನವನ್ನು ಮಾಡ್ತಾರೆ. ಮಹರ್ಷಿ ಅಗಸ್ತ್ಯರು ಸಮುದ್ರದ ನೀರನ್ನು ಕುಡಿಯೋದು ಅಂದ್ರೇನು, ಬೆಟ್ಟಗಳಿಗೆ ಪರ್ವತಗಳಿಗೆ ರೆಕ್ಕೆ ಇರೋದು ಅಂದ್ರೇನು, ಅವು ಹಾರೋದು ಅಂದ್ರೇನು, ಸಾಗರದ ಅಷ್ಟು ನೀರನ್ನು ಯಾರಾದರೂ ಕುಡಿಯೋದಕ್ಕಾಗತ್ತಾ, ಇದೆಲ್ಲ ಕಟ್ಟುಕತೆ ಅಲ್ಲವೇ ಅಂತ ಕೆಲ ಮೂರ್ಖರು ಮಾತಾಡಬಹುದು. ಅದಕ್ಕಾಗಿ ಈ ಚಿಕ್ಕ ವಿವರಣೆಯನ್ನು ಕೊಟ್ಟುಬಿಡ್ತೀನಿ. ಭೂಮಿಯ ಉಗಮದ ಕಥೆ ನಿಮಗೆ ಗೊತ್ತಿರಬೇಕು. ಗೊತ್ತಿಲ್ಲದೆ ಇದ್ದರೆ ನಾವು ಹಿಂದೆ ಮಾಡಿದ ವಿಡಿಯೋ ಒಂದನ್ನು ನಿಮಗಾಗಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತಾ ಇದ್ದೀನಿ, ಅದನ್ನು ನೀವು ನೋಡಬಹುದು. ಭೂಮಿಯ ಉಗಮದ ಸಂದರ್ಭದಲ್ಲಿ ಚಂದ್ರನ ಉಗಮ ಕೂಡ ಆಯ್ತಲ್ಲ, ಆಗ ಚಂದ್ರ ಭೂಮಿಗೆ ಸಾಕಷ್ಟು ಹತ್ತಿರದಲ್ಲಿದ್ದ. ಹೀಗಾಗಿ ಭೂಮಿ ತನ್ನ ಗುರುತ್ವಾಕರ್ಷಣ ಶಕ್ತಿಯನ್ನು ಕಳ್ಕೊಳ್ತು. ಯಾವಾಗ ಭೂಮಿಯ ಗುರುತ್ವಾಕರ್ಷಣ ಶಕ್ತಿ ಕಡಿಮೆ ಆಯಿತೋ ಭೂಮಿಯ ಮೇಲಿದ್ದ ನೀರನ್ನು ಹಿಡಿದಿಟ್ಟುಕೊಳ್ಳೋದಕ್ಕೆ ಭೂಮಿಗೆ ಸಾಧ್ಯ ಆಗಲಿಲ್ಲ. ಆ ನೀರೆಲ್ಲ ಆಕಾಶದ ಕಡೆಗೆ ಹೊರಟು ಬಿಡ್ತು. ಇಲ್ಲಿ ನೀರಿಲ್ಲದ ಪರಿಸ್ಥಿತಿ ಉಂಟಾಯ್ತಲ್ಲ, ಅದನ್ನೇ ಅಗಸ್ತ್ಯರು ಸಾಗರದ ನೀರನ್ನು ಕುಡಿದು ಬಿಟ್ರು ಅಂತ ಕಥೆಯ ರೂಪದಲ್ಲಿ ಹೇಳಲಾಗತ್ತೆ. ಇನ್ನು ಭೂಮಿಯ ಮೇಲಿನ ನೀರು ಆಗಸವನ್ನು ಸೇರಿದ್ದ ಬಗ್ಗೆ ವಿಜ್ಞಾನಿಗಳು ಕೂಡ ಒಪ್ಕೋತಾರೆ ಮತ್ತು ಸಂಶೋಧನೆಗಳಿಂದ ಅವರಿದನ್ನು ದೃಢಪಡಿಸಿದ್ದಾರೆ ಕೂಡ. ಇನ್ನು ಯಾವಾಗ ಗುರುತ್ವಾಕರ್ಷಣ ಶಕ್ತಿ ಕಡಿಮೆ ಆಯಿತೋ ಆಗ ಈ ಭೂಮಿ ಮೇಲಿನ ವಸ್ತುಗಳು ಭೂಮಿಯ ಮೇಲೆ ಹಾರೋದಕ್ಕೆ ಶುರು ಮಾಡಿದ್ವು. ಆ ಸಂದರ್ಭದಲ್ಲಿ ಇಲ್ಲಿ ಏನಿದ್ವು? ಸಾಕಷ್ಟು ಬೆಟ್ಟಗಳಿದ್ವು. ಆ ಬೆಟ್ಟಗಳ ಕಲ್ಲು ಗುಂಡುಗಳು ಹಾರೋದಕ್ಕೆ ಶುರು ಮಾಡಿದ್ದನ್ನೇ ಬೆಟ್ಟಗಳಿಗೆ ರೆಕ್ಕೆ ಬಂತು ಅಂತ ಒಂದು ಕಥೆಯ ರೂಪದಲ್ಲಿ ಹೇಳಲಾಗಿದೆ. ಇಲ್ಲಿ ಬ್ರಹ್ಮಾಂಡದ ರಹಸ್ಯವನ್ನು, ಭೂಗೋಳದ ಇತಿಹಾಸವನ್ನು ಸುಂದರವಾಗಿ ಹೇಳಲಾಗ್ತಾ ಇದೆಯೇ ಹೊರತು ಇದ್ಯಾವುದು ಸುಳ್ಳು ಅಥವಾ ಕಟ್ಟು ಕಥೆ ಅಲ್ಲ. ಇನ್ನು ನಾವು ರಾಮಾಯಣದ ವಿಷಯಕ್ಕೆ ಬಂದ್ಬಿಡೋಣ. ಹನುಮ ಮೈನಾಕನ ಅಪ್ಪಣೆ ಪಡೆದು ಮುಂದೆ ಬರ್ತಿರುವಾಗ ಹನುಮನ ಬುದ್ಧಿಶಕ್ತಿಯನ್ನು ಪರೀಕ್ಷೆ ಮಾಡಬೇಕು ಅಂತ ದೇವತೆಗಳಿಗೆ ಅನಿಸೋದಕ್ಕೆ ಶುರುವಾಯಿತು. ಹೀಗಾಗಿ ಅವರು ಸುರಸೆ ಅನ್ನೋ ನಾಗಮಾತೆಯನ್ನು ಕರೆದು ಹನುಮನ ಪ್ರಯಾಣಕ್ಕೆ ಅಡ್ಡಿಯನ್ನು ಉಂಟು ಮಾಡೋದಕ್ಕೆ ತಿಳಿಸಿದರು. ಸುರಸೆ ಭಾರೀ ದೇಹವನ್ನು, ಅಕರಾಳ ವಿಕರಾಳವಾದ ರೂಪವನ್ನು ಧರಿಸಿ ಸಾಗರದ ಮಧ್ಯೆ ಹನುಮನಿಗೆ ಅಡ್ಡ ನಿಂತುಬಿಟ್ಲು. ಅಷ್ಟೇ ಅಲ್ಲ, ಹಾರಿ ಬರುತ್ತಿದ್ದ ಹನುಮನಿಗೆ, ಎಳೈ ವಾನರ, ನಿನ್ನನ್ನು ದೇವತೆಗಳು ನನಗೆ ಆಹಾರವನ್ನಾಗಿ ಒದಗಿಸಿದ್ದಾರೆ, ಹೀಗಾಗಿ ನೀನು ನನ್ನ ಬಾಯನ್ನು ಪ್ರವೇಶ ಮಾಡಬೇಕು ಅಂತ ಜೋರಾಗಿ ಹೇಳ್ತಾ ತನ್ನ ಬಾಯನ್ನು ಅಗಾಧ ಪ್ರಮಾಣದಲ್ಲಿ ತೆಕ್ಕೊಂಡು ನಿಂತುಬಿಟ್ಲು. ಹನುಮ ಆಕೆಗೆ ನಮಸ್ಕರಿಸಿ ತಾನು ರಾಮಕಾರ್ಯ ನಿಮಿತ್ತ ಸೀತೆಯನ್ನು ಹುಡುಕೋದಿಕ್ಕಾಗಿ ಹೋಗ್ತಿರೋದಾಗಿ ಹೇಳಿ ಸೀತೆಯನ್ನು ಹುಡುಕಿ ಆ ವಿಷಯವನ್ನು ರಾಮನಿಗೆ ತಿಳಿಸಿದ ನಂತರ ಮತ್ತೆ ನಾನು ಬಂದು ನಿನಗೆ ಆಹಾರವಾಗ್ತೀನಿ, ಈಗ ನನಗೆ ಹೋಗೋದಕ್ಕೆ ಬಿಡುವಂತ ಅತ್ಯಂತ ವಿನಯದಿಂದ ಕೇಳಿಕೊಂಡ. ಆದರೆ ಸುರಸೆ ಅದ್ಯಾವುದನ್ನು ಒಪ್ಪಲೇ ಇಲ್ಲ. ಅವಳು ಹನುಮನನ್ನು ನುಂಗೋದಕ್ಕೆ ಭೀಕರವಾಗಿ ಬಾಯಿ ತೆಗೆದ್ಲು. ಹನುಮ ಅವಳ ಬಾಯಿಗಿಂತ ದೊಡ್ಡದಾಗಿ ತನ್ನ ದೇಹವನ್ನು ಬೆಳೆಸ್ಕೊಂಡ. ಅವಳು ಹನುಮನ ಆಕಾರಕ್ಕಿಂತ ಹೆಚ್ಚು ಪ್ರಮಾಣದಲ್ಲಿ ಬಾಯಿ ತೆಗೆಯತೊಡಗಿದ್ಲು. ಹನುಮ ಬೆಳೆದ, ಅವಳ ಬಾಯಿ ಕೂಡ ಬೆಳೆಯತೊಡಗಿತು. ಹನುಮ ಮತ್ತಷ್ಟು ಬೆಳೆದ, ಅವಳ ಬಾಯಿ ಮತ್ತಷ್ಟು ದೊಡ್ಡದಾಯಿತು. ಹ್ಞೂ ಇದು ಹೀಗೆ ಬಗೆಹರಿಯೋದಿಲ್ಲ ಅಂದುಕೊಂಡ ಹನುಮ ಇದ್ದಕ್ಕಿದ್ದ ಹಾಗೆ ತನ್ನ ದೇಹವನ್ನು ಚಿಕ್ಕದನ್ನಾಗಿ ಮಾಡಿಕೊಂಡ. ಸೂಕ್ಷ್ಮ ಶರೀರಧಾರಿಯಾಗಿ ಸುರಸೆಗೆ ಏನಾಗ್ತಿದೆ ಅನ್ನೋದು ಗೊತ್ತಾಗೋ ಮೊದಲೇ ಅವಳ ಬಾಯಿಯನ್ನು ಹೊಕ್ಕು ಆ ಭಾರೀ ಗಾತ್ರದ ಬಾಯಿ ಮುಚ್ಚಿಕೊಳ್ಳೋ ಮೊದಲೇ ಅಲ್ಲಿಂದ ಹೊರಗೆ ಕೂಡ ಬಂದುಬಿಟ್ಟ. ಮತ್ತೆ ತನ್ನ ಭಾರೀ ರೂಪವನ್ನು ತಾಳಿ ಕೈ ಮುಗಿದು, ತಾಯಿ, ನೀನು ನಿನ್ನ ಬಾಯನ್ನು ಪ್ರವೇಶ ಮಾಡಬೇಕು ಅಂತ ಹೇಳಿದ್ದೆ, ನಾನು ಪ್ರವೇಶ ಮಾಡಿ ಬಂದಾಯಿತು. ಈ ಹಾದಿಯಲ್ಲಿ ಹೋಗುವವರನ್ನು ಆಹಾರವನ್ನಾಗಿ ಮಾಡ್ಕೋಬೇಕು ಅನ್ನೋದು ಬ್ರಹ್ಮದೇವ ನಿನಗೆ ಕೊಟ್ಟ ವರ ಅಂತ ಕೂಡ ಹೇಳಿದ್ದೆ. ಇಲ್ಲಿಗೆ ನಾನು ಬ್ರಹ್ಮದೇವ ಕೊಟ್ಟ ವರವನ್ನು ಗೌರವಿಸಿದ ಹಾಗಾಯಿತು. ಇನ್ನು ನನಗೆ ಮುಂದೆ ಹೋಗೋದಕ್ಕೆ ಅವಕಾಶವನ್ನು ಕೊಡುವಂತ ಕೇಳಿಕೊಂಡ ಹನುಮ.
ಅಲ್ಲಿಗೆ ಸುರಸೆ ಕೂಡ ಹನುಮನ ಬುದ್ಧಿಶಕ್ತಿ ಹಾಗೂ ಚಾತುರ್ಯವನ್ನು ಕಂಡು ಬೆರಗಾಗಿ ಹೋಗಿದ್ಲು. ಪರೀಕ್ಷೆ ಮಾಡೋ ಸಲುವಾಗಿ ಮಾತ್ರ ದೇವತೆಗಳು ಆಕೆಯನ್ನು ಕಳುಹಿಸಿಕೊಟ್ಟಿದ್ರು. ಹೀಗಾಗಿ ನಾಗಮಾತೆ ಸುರಸಿ ಹನುಮನಿಗೆ ಕೈ ಮುಗಿದು ನಿನಗೆ ಶುಭವಾಗಲಿ ಅಂತ ಹಾರೈಸಿ ಅವನಿಗೆ ಅಲ್ಲಿಂದ ಮುಂದಕ್ಕೆ ಹೋಗೋದಕ್ಕೆ ಅವಕಾಶವನ್ನು ಮಾಡಿಕೊಟ್ಲು. ಇಷ್ಟಕ್ಕೆ ಹನುಮನ ಮುಂದಿದ್ದ ಎಲ್ಲ ಸವಾಲುಗಳು ಮುಗಿದೇನು ಹೋಗಿರಲಿಲ್ಲ. ಯಾವುದೇ ಒಂದು ಮಹತ್ಕಾರ್ಯವನ್ನು ಸಾಧಿಸೋದಕ್ಕೆ ಹೊರಟಾಗ ಅಲ್ಲಿ ಇಂಥ ಹಲವಾರು ಸಮಸ್ಯೆಗಳು, ಅಡ್ಡಿ ಆತಂಕಗಳನ್ನು ಎದುರಿಸಬೇಕಾಗತ್ತೆ. ಕೆಲವು ನಿಜವಾದ ಸಮಸ್ಯೆಗಳಾಗಿರುತ್ತವೆ, ಮತ್ತು ಕೆಲವು ನಮಗೆ ಸಮಸ್ಯೆಗಳಂತೆ ಕಾಣಿಸಿದ್ರೂ ಕೂಡ ಅವು ನಮ್ಮ ಅನುಕೂಲಕ್ಕಾಗಿಯೇ ಅಲ್ಲಿ ಉದ್ಭವವಾಗಿರುತ್ತವೆ. ಇನ್ನು ಕೆಲವು ಸಮಸ್ಯೆಗಳು ನಮ್ಮನ್ನು ಪರೀಕ್ಷೆ ಮಾಡೋದಕ್ಕೆ, ನಮ್ಮ ಬುದ್ಧಿಶಕ್ತಿಯನ್ನು, ನೈಪುಣ್ಯವನ್ನು, ಚಾತುರ್ಯವನ್ನು ಹೆಚ್ಚು ಮಾಡಿ ನಮ್ಮನ್ನು ಇನ್ನಷ್ಟು ಗಟ್ಟಿಗೊಳಿಸೋದಕ್ಕೆ, ನಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚು ಮಾಡೋದಕ್ಕೆ ಹುಟ್ಟುವ ಸಮಸ್ಯೆಗಳಾಗಿರುತ್ತವೆ. ಇಲ್ಲಿ ಹನುಮ ಇಂಥ ಎರಡು ಸಮಸ್ಯೆಗಳನ್ನು ಎದುರಿಸಿ ಆಗಿತ್ತು. ಈಗ ಮೂರನೇ ಸಮಸ್ಯೆಯನ್ನು ಕೂಡ ಅವನು ಎದುರಿಸಲೇಬೇಕಿತ್ತು ಮತ್ತು ಅದನ್ನು ನಿವಾರಿಸಿಕೊಂಡೇ ಮುಂದಕ್ಕೆ ಹೋಗಬೇಕಿತ್ತು. ಸಾಗರದಲ್ಲಿ ಇನ್ನಷ್ಟು ಮುಂದೆ ಹೋದ ಹನುಮನಿಗೆ ಅಲ್ಲಿ ವಿಚಿತ್ರವಾದ ಅನುಭವ ಉಂಟಾಗೋದಕ್ಕೆ ಶುರುವಾಗತ್ತೆ. ಸಮುದ್ರದ ಮೇಲೆ ಆಗಸದಲ್ಲಿ ಹಾರ್ತಾ ಇದ್ದ ಅವನನ್ನು ಯಾರೋ ಬಲವಂತವಾಗಿ ಎಳೀತಿದ್ದಾರೆ ಅನ್ಸೋದಕ್ಕೆ ಶುರುವಾಯಿತು. ಹನುಮ ಗಮನವಿಟ್ಟು ಸಾಗರದ ಕಡೆ ನೋಡ್ದ. ಅಲ್ಲಿ ಭೀಕರಾಕೃತಿಯೊಂದು ಅವನ ಕಣ್ಣಿಗೆ ಬಿತ್ತು. ಓ, ಬಹುಶಃ ಇದೇ ಇರಬೇಕು. ಈ ಸಾಗರದ ಮೇಲೆ ಹಾರುವಾಗ ಪ್ರಾಣಿಗಳ ನೆರಳನ್ನು ಕೂಡ ಹಿಡಿದು ಆ ಪ್ರಾಣಿಯನ್ನು ಎಳೆದು ನುಂಗಬಲ್ಲ ಮಹಾರಾಕ್ಷಸಿ ಸಿಂಹಿಕೆ ಇದೇ ಇರಬೇಕು. ಇದನ್ನೇ ತಾನೇ ಸುಗ್ರೀವ ತನಗೆ ಹೊರಡೋ ಮುಂಚೆ ಹೇಳಿದ್ದು. ಅಂಜನಿ ತನೆಯ ಒಂದು ಕ್ಷಣ ಆ ರಕ್ಕಸಿಯ ಮಾಯಾಜಾಲದಿಂದ ತಪ್ಪಿಸಿಕೊಳ್ಳೋದಿಕ್ಕೆ, ಆಕೆಯನ್ನು ಮಟ್ಟ ಹಾಕೋದಿಕ್ಕೆ ಆಯಕಟ್ಟಿನ ಜಾಗ ಯಾವುದಿದೆ ಅನ್ನೋದನ್ನು ಗಮನಿಸಿ ನೋಡಿದ್ದ. ಒಂದೇ ಒಂದು ಕ್ಷಣ ಅಷ್ಟೇ, ಮಾರುತಿ ತನ್ನ ದೇಹವನ್ನು ಚಿಕ್ಕದಾಗಿಸ್ಕೊಂಡ, ನೇರವಾಗಿ ಆ ರಾಕ್ಷಸಿಯ ಉದರವನ್ನು ಪ್ರವೇಶ ಮಾಡ್ದ. ಅಲ್ಲಿ ಮತ್ತೆ ಬೃಹದಾಕಾರವಾಗಿ ಬೆಳೆದ ಆ ರಾಕ್ಷಸಿಯ ಹೊಟ್ಟೆಯನ್ನು ಸೀಳಿ ಮತ್ತೆ ಆಗಸಕ್ಕೆ ಚಿಮ್ಮಿಬಿಟ್ಟ. ಅಲ್ಲಿಗೆ ಆ ಸಾಗರದಲ್ಲಿದ್ದ ಬಹುದೊಡ್ಡ ಸಮಸ್ಯೆಯೊಂದನ್ನು ಹನುಮ ಶಾಶ್ವತವಾಗಿ ಪರಿಹರಿಸಿದ್ದ. ದೇವಗಂಧರ್ವ ಕಿನ್ನರ ನಾಗ ಯಕ್ಷಾದಿಗಳು ಸಂತೋಷ ಸಂಭ್ರಮಗಳನ್ನು ಆಚರಿಸೋದಕ್ಕೆ ಶುರು ಮಾಡಿದರು. ಈ ಸಾಗರದಲ್ಲಿನ ಭಯಾನಕ ಸಮಸ್ಯೆಯನ್ನು ನಿವಾರಣೆ ಮಾಡೋದಕ್ಕಾಗಿಯೇ ಹನುಮನ ಜನನವಾಗಿದೆಯೇನೋ ಅಂತ ಅವರೆಲ್ಲ ಮಾತಾಡ್ಕೊಳ್ಳತೊಡಗಿದರು. ರಾಕ್ಷಸ ಸೆಳೆತದಿಂದ ಮೇಲೆದ್ದ ಹನುಮ ಅಲ್ಲಿಂದ ನೇರವಾಗಿ ಲಂಕಾಭಿಮುಖವಾಗಿ ಚಲಿಸತೊಡಗಿದ್ದ. ಅವನಿಗೆ ಕೆಲವೇ ಯೋಜನಗಳ ದೂರದಲ್ಲಿ ದಕ್ಷಿಣ ಸಮುದ್ರದ ದಡ ಕಣ್ಣಿಗೆ ಕಾಣ್ತಾ ಇತ್ತು. ಅಲ್ಲಿ ಬೆಳೆದು ನಿಂತಿದ್ದ ಭಾರೀ ವೃಕ್ಷಗಳು, ಸಾಗರ ತಟದ ಜವುಗು ನೆಲ ಇವೆಲ್ಲವೂ ಮಾರುತಿಗೆ ಕಾಣತೊಡಗಿದವು. ಅವನು ತನ್ನ ಹಾರುವ ವೇಗವನ್ನು ಇನ್ನಷ್ಟು ಹೆಚ್ಚು ಮಾಡಿಕೊಂಡ. ಅಷ್ಟೇ ಅಲ್ಲ, ಸಾಗರ ತಟದಲ್ಲಿನ ರಾಕ್ಷಸ, ಕಿನ್ನರ, ನಾಗ ಮುಂತಾದ ಜನರಿಗೆ ತನ್ನ ಭಾರಿ ಆಕೃತಿ ಕಣ್ಣಿಗೆ ಬಿದ್ದು ಅವರು ಈ ವಿಚಿತ್ರಾಕಾರವನ್ನು ನೋಡೋದಕ್ಕೆ ಧಾವಿಸಿ ಬಂದು ಅಲ್ಲಿ ತಾನು ಬಂದ ಸುದ್ದಿ ರಾಕ್ಷಸ ರಾಜ ರಾವಣನ ಅರಮನೆಗೆ ತಲುಪೋದು ಬೇಡ ಅಂದ್ಕೊಂಡ ಮಾರುತಾತ್ಮಜ ತನ್ನ ದೇಹದ ಆಕಾರವನ್ನು ಚಿಕ್ಕದಾಗಿ ಮಾಡಿಕೊಂಡು ಸಮುದ್ರದ ಮತ್ತೊಂದು ದಡಕ್ಕೆ ಬಂದು ಇಳಿದ.
ಗೆಳೆಯರೇ, ಈಗ lanka ಯ ಭೂಪ್ರದೇಶವನ್ನು ಹನುಮ ತಲುಪಿಯಾಗಿತ್ತು. ಅಲ್ಲಿ ರಾವಣನ lanka ಹೇಗಿತ್ತು, ರಾಕ್ಷಸರ ಕಣ್ಣು ತಪ್ಪಿಸಿ ಮಾರುತಿ lanka ಯ ರಾವಣನ ರಾಜಧಾನಿಯನ್ನು ತಲುಪಿದ್ದು ಹೇಗೆ ಅನ್ನೋ ಕುತೂಹಲಕಾರಿ ವಿಷಯಗಳನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಶ್ರೀರಾಮ.